ನಮಸ್ಕಾರ ಸ್ನೇಹಿತರೆ, ನಾನು ಪ್ರೊಫೆಸರ್ Mahadevaswamy ಬೆಂಡ್ರವಾಡಿ, ವಕೀಲರು. ಒಂದು ಉತ್ಸಾಹಿ ಯುವಕರ ತಂಡ Jaagrutha Karnataka ಎನ್ನುವ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಚಾಲನೆ ಮಾಡಿದ್ದಾರೆ. ನನಗೆ ತುಂಬಾ ಖುಷಿಯಾದಂಥ ವಿಚಾರ ಅವರ ಒಂದು ಉದ್ದೇಶ, ವಿಚಾರಗಳು ಮತ್ತು ಅವರ ಸಮಾಜದ ಬಗ್ಗೆ ಇಟ್ಕೊಂಡಿರುವಂತಹ ಕಳಕಳಿ, ಕಾಳಜಿ ಬಗ್ಗೆ ನನಗೆ ಖುಷಿ ಆಯಿತು. ಸೊ ಹಾಗಾಗಿ ನಾನು ಸಹ ಅವರಿಗೆ ಬೆಂಬಲವಾಗಿ ನಿಂತ್ಕೋಬೇಕು ಅಂತ ಅನಿಸಿ ನಾನು ಈ ಚಾನಲ್ನಲ್ಲಿ ನಿಮಗಳಿಗೆ ನಿಮ್ಮಗಳ ಜೊತೆಗಿನಲ್ಲಿ ನಾನು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಇನ್ನೂ ಹಲವಾರು ವಿಚಾರಗಳನ್ನ ಈ ಚಾನಲ್ ಮುಖಾಂತರ ಹಂಚ್ಕೊಳ್ಳೋಕೆ ಬಯಸ್ತೇನೆ. ವಿಶೇಷವಾಗಿ ಕಾನೂನಾತ್ಮಕ ಸಮಸ್ಯೆಗಳಿಗೆ ಪರಿಹಾರವನ್ನು ತಿಳಿಸ್ಕೊಡೋದಕ್ಕೆ ನಾನು ಈ ಚಾನಲ್ ಮುಖಾಂತರ ನಿಮಗೆ ಪ್ರತಿನಿತ್ಯ ನಿಮಗೆ ನಾನು ಸಂಪರ್ಕದಲ್ಲಿ ಬರೋದಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಇವರು ಏನು ಸದುದ್ದೇಶದಿಂದ ಈ ಚಾನೆಲ್ನ ಸ್ಥಾಪನೆ ಮಾಡಿದ್ದಾರೋ ಅವ್ರಿಗೆ ಯಶಸ್ಸು ಸಿಗಲಿ, ದೊಡ್ಡ ಮಟ್ಟದಲ್ಲಿ ಬೆಳೀಲಿ, ರಾಜ್ಯಾದ್ಯಂತ ಉಲ್ಬಣಗೊಳ್ಳುವಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಇವರ ಒಂದು ತಂಡ ನಿರಂತರವಾಗಿ ಶ್ರಮಿಸಲಿ ಮತ್ತೆ ಅವರಿಗೆ ಯಶಸ್ಸು ಸಿಗಲಿ ಎಂದು ಬಯಸ್ತಾ ನಾನು ಇವರಿಗೆ ಶುಭವನ್ನು ಕೋರ್ತೇನೆ. ಜೈ ಕರ್ನಾಟಕ.